ನಮ್ಮ ಮಧ್ಯದಲ್ಲಿಯೇ ರಸ್ತೆಯಲ್ಲಿ ಅವರು ಬೆಂಬಲ ಸೂಚಿಸಿ ಕೂತಿದ್ದಾರೆ. ಅವರಿಗೆ ಮೊಟ್ಟ ಮೊದಲಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದರೆ ದೇಶಕ್ಕೆ ಅನ್ನ ನೀಡುವ ರೈತ ಇವತ್ತು ತನ್ನ ಹಕ್ಕಿಗಾಗಿ ಈ ಒಂದು ರಸ್ತೆಯ ಮೇಲೆ ಕೂತೇವಂದ್ರೆ ನಾವು ನಮ್ಮನ್ನು ಆಳುವಂತ ಪ್ರತಿನಿಧಿಗಳಿಗೆ ಕನಿಷ್ಠ ಜ್ಞಾನ ಇಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೇಕಾಗ್ತೈತೆ ನಾವು. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿಯೇ ಈ ಒಂದು ಕಾರವಾರ ಜಿಲ್ಲೆಯ Haliyal ತಾಲೂಕಿನಲ್ಲಿ ಇರ್ತಕ್ಕಂಥ EID factory ಸುಮಾರು ವರ್ಷಗಳಿಂದ ರೈತರಿಗೆ ಮೋಸ ಮಾಡಿ ಮೋಸ ಮಾಡಿ ಸರ್ಕಾರನೇ ಘೋಷಣೆ ಮಾಡಿದಂತಹ ಬೆಲೆಯನ್ನು ಕೊಡದೆ ಹಠಮಾರಿತನಕ್ಕೆ ಬಿದ್ದು ಇವತ್ತು ರೈತರಿಗೆ ತುಂಬಾ ಮೋಸ ಮಾಡಕತ್ತದ. ಅದಕ್ಕಾಗಿ ಎಸ್ಪೆಷಲಿ 78 ಫ್ಯಾಕ್ಟರಿಯಲ್ಲಿ EID factory ಮೋಸ ಮಾಡಕತ್ತಾರ. ಅದಕ್ಕಾಗಿ ನಮ್ಮ ಕಾಜ್ಗಾರ ಹೇಳ್ತಾರೋ, ನಮ್ಮ ಉಳಪ್ಪ ಅವರು ಹೇಳ್ತಾರೋ, ಈಸ್ಟ್ ಇಂಡಿಯಾ ಕಂಪನಿ ಅಂತ ಇದು ಎಲ್ಲಾರು ಹೇಳಿದಾರೆ ಈಗ. ಅದಕ್ಕಾಗಿ ಆ ಈಸ್ಟ್ ಇಂಡಿಯಾ ಕಂಪನಿಗಂತೂ ನಾವು ನೀವೆಲ್ಲ ಭಗತ್ ಸಿಂಗ್ ನಂಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹಂಗ, ಸುಭಾಷ್ ಚಂದ್ರ ಬೋಸ್ ಹಂಗ ನಾವು ಅವ್ರ ವಿರುದ್ಧ ನಿಂತಿದ್ದೇವೆ. ತಮ್ಮ ಈ ಎಲ್ಲಾ ಸಭೆಗೆ ರೈತರೇ ಬಂದಿರಲ್ಲ, ನಮ್ ಬೆಂಬಲ ಸೂಚಿಸಿದಿರಿ. ತಮಗೂ ನಮ್ಮ ಸಂಘಟನೆ ಪರವಾಗಿ ಇಲ್ಲಿ ಬಂದಂತ ಎಲ್ಲಾ ರೈತ ಮುಖಂಡರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈಗಾಗಲೇ ನಮ್ಮ ರೈತ ಮುಖಂಡರು ಎಲ್ಲ ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಇದು ಒಂದು ಈಗ ನಮ್ಮ ಜಿವೋಜಿ ಅವರು ಅಂದ್ರು, ಜಿವೋಜಿ ಬೊಬಾಟೆ ಅವರು ಈ ನಮ್ಮ Haliyal ತಾಲೂಕಿನ ಎರಡು ಕಣ್ಣಿದ್ದಂಗೆ ಎಲ್ಲ ನಮ್ಮ ಕಾಜ್ಗಾರ್ ಇರ್ಬೋದು, ಮೇಟಿ ಇರ್ಬೋದು, ಪ್ರತಿ ಒಂದು ಸಲ ತಮ್ಮ ಪಾಕೆಟ್ ನಿಂತ್ರ ಹಣ ಹಾಕೊಂಡು ಈ ರೈತರಿಗೆ ಒಳಿತಾಗಬೇಕು ಮತ್ತು ರೈತರಿಗೆ ಏನು ಅನ್ಯಾಯ ಆಗತೈತಲ್ಲ ಅದರ ವಿರುದ್ಧ ಶಟದ್ ನಿಂತು ತಮಗೆ ಈಗಾಗಲೇ 2022-23ರಲ್ಲಿ ಪರ್ ಟನ್ 150 ರೂಪಾಯಿ ಕೊಡಿಸಿದ್ದಿದೆ ಇತಿಹಾಸ, ಸುಳ್ಳಲ್ಲ. ಸುಮಾರು ಆ ಟೈಮ್ದಾಗ 20-30 ಕೋಟಿ ರೂಪಾಯಿ ಎಲ್ಲಾ ರೈತರಿಗೆ, ಕಲಘಟಗಿ ರೈತರಿಗೂ ಮತ್ತು Haliyal ರೈತರಿಗೆ ಬಂದಿದೆ. ಅದು ನಮ್ಮ ರೈತ ಸಂಘಟನೆಗೆ ಸಿಕ್ಕಂತ ಜಯ ಅಂತ ಹೇಳ್ಬೋದು. ಅದರ ಮುಂದುವರೆದ ಭಾಗವಾಗಿ ಈ ಸಲ ಏನ್ ಮಾಡಕತ್ತಾರ ಅವರು, ಆ ಒಂದು ಅನ್ಯಾಯದ ವಿರುದ್ಧ ಮಾನ್ಯ ಸರ್ಕಾರ 256 ರೂಪಾಯಿ ತಾವು ಹೆಚ್ಚಿಗೆ ತಗೊಂಡ್ರಿ ಅಂತೇಳಿ ಎಲ್ಲ DC ಅವರಿಗೂ ಕಳಿಸಿದಾರ, ಸರ್ಕಾರ ಇಲ್ಲಿ ಅಂತ ತಹಶೀಲ್ದಾರ್ ಕಳಿಸಿದಾರ. ಆದರೆ DC ಆಗ್ಲಿ ತಹಶೀಲ್ದಾರ್ ಆಗ್ಲಿ ಆ ಕಳಿಸ್ತಂತ ವರದಿಯನ್ನು ಜಾರಿಗೆ ಇವತ್ತಿವರೆಗೂ ತಂದಿಲ್ಲ. ಯಾಕೆ ತಂದಿಲ್ಲ? ಮುಚ್ಚಿಟ್ಟು ಬಿಟ್ಟಿದ್ದಾರೆ. ಅದು ವರದಿ ಜಾರಿ ತಂದಿಲ್ಲ. ಅದನ್ನ ನಾವೆಲ್ಲ ಮನಗಂಡು ನಮ್ಮ ಜೋಜರ್ ಇರ್ಬೋದು, ನಾವೆಲ್ಲ ಇರ್ಬೋದು, ಅದನ್ನ ಕಣ್ ತರಿಸ್ಬೇಕಂತೇಳಿ ನಮ್ಮ ಉಸ್ತುವಾರಿ ಸಚಿವರಿಗೆ ಹೋಗಿ ಮನವಿ ಮಾಡ್ಕೊಂಡ್ವಿ. ಕಲಘಟಗಿ ಬಂದಾಗ, ಸಾಹೇಬ್ರೆ ನಮ್ಗೆ ಹಿಂಗಾಗಿದೆ, ಬಹಳ ತೊಂದರೆ ಆಗಿದೆ, 250 ರೂಪಾಯಿ ನಮ್ಮ ಹಕ್ಕು, ನಮ್ಮ ಬೆವರಿನ ಹನಿ ಅದು, ಯಾರು ನಾವು ಬೇರೆ ನೀವು ಹೆಚ್ಚಿಗೆ ಕೊಡ್ರು ಅಂತ ಕೇಳ್ತಾ ಇಲ್ಲ, ಅದಕ್ಕಾಗಿ ತಾವು ಕೊಡಿಸ್ಬೇಕಂದಾಗ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ dc ಅವರು ಕಲಘಟಗಿ ಅಂತ ನಿಮಗೆ ನಾವು ಇಲ್ಲಿ ಧಾರವಾಡದಲ್ಲಿ ಮೀಟಿಂಗ್ ಮಾಡೋದಿಲ್ಲ, ನಮಗೂ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಬೆಂಗಳೂರಿನಿಂದ ಶುಗರ್ ಕಮಿಷನರ್ ಕಡೆ ಕರ್ಕೊಂಡು ಹೋಗಿ ಅಲ್ಲಿ ಇರ್ತಂತ ಅಧಿಕಾರಿಗಳನ್ನು ಮತ್ತು ನಮ್ಮ dc ಮತ್ತು ನಮ್ಮ ಉಸ್ತುವಾರಿ ಸಚಿವರು ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡಿ ಅವತ್ತು ಆ ಒಂದು ಎಲ್ಲ ವರದಿಯನ್ನು ಪರಿಶೀಲಿಸಿದ್ರು ಅವರು, ನಮ್ಮ ಸಚಿವರು ಆತು dc ಆತು. ಮತ್ತು ನಮ್ಮ ಸಚಿವರು ನಿಮ್ಮ dc Karwar dc ಈಗ ಇರ್ತಂತ ಶ್ರೀಮತಿ ಲಕ್ಷ್ಮೀ ಪ್ರಿಯಾಗೆ 2 ಸಲ ಮಾತಾಡಿದ್ರು ಅವತ್ತು ಫೋನ್ ಮುಖಾಂತರ, ನೀವು ಮತ್ತು ನಮ್ಮ dc ಇಬ್ರು ಕೊಡ್ರಿ, ರೈತರಿಗೆ ಅನ್ಯಾಯ ಆಗಿದೆ, ಇದು ನೀವು ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತ ಹೇಳಿದ್ರು. ಮತ್ತು ಅದರ ಮುಂದುವರೆದ ಭಾಗ ಅದೇನು 3308 ಅಂತೇಳಿ ಬೆಂಗಳೂರಲ್ಲಿ ಹೈಕೋರ್ಟ್ ಕೇಸ್ ಇತ್ತಲ್ಲ, ಈ ಫ್ಯಾಕ್ಟ್ರಿ ಈ ನಮ್ಮ ಧಾರವಾಡ ಜಿಲ್ಲಾ ಹೈಕೋರ್ಟ್ಗೆ ವ್ಯಾಪ್ತಿಗೆ ಬರುವಂತ ಸಂದರ್ಭದಲ್ಲಿ ಆ ಒಂದು ಕೇಸನ್ನು ಧಾರವಾಡ ಹೈಕೋರ್ಟ್ ಬೆಂಚ್ಗೆ ವರ್ಗಾವಣೆ ಮಾಡಿದ್ರು. ವರ್ಗಾವಣೆ ಮಾಡಿ ಅಲ್ಲಿರ್ತಕ್ಕಂತ AG advocate ಜನರಲ್ಗೆ ಮಾತಾಡಿ ಮತ್ತು Haliyal ಮತ್ತು ರೈತರಿಗೆ ತುಂಬಾ ಮೋಸ ಆಗಿದೆ, ಅದಕ್ಕಾಗಿ ಇವ್ರು ನ್ಯಾಯಯುತವಾಗಿ ಇದೆ ಅಂತೇಳಿ ಸ್ವತಃ ಮಾತಾಡಿ ಆ ಒಂದು ಸಂದರ್ಭದಲ್ಲಿ ಅವರು ನಮ್ಮ dC ಮತ್ತು ಮಿನಿಸ್ಟರ್ ಅವರು ಆ ಎಜಿಗೆ ಹೇಳಿ ನ್ಯಾಯಯುತವಾಗಿ ಕೊಡಿಸ್ಬೇಕಂತ ಹೇಳಿದ್ರು. ಇದನ್ನು ಮುಂದುವರೆದವಾಗಿ ಅವತ್ತು ಏನಾಯ್ತು, ಮೊನ್ನೆ 8ನೇ ತಾರೀಕು ಸರ್ ಅದ ಬೆಂಚಿಗೆ ಬಂತು. ಬೆಂಚಿಗೆ ಬಂದು ಈ ಒಂದು ಫ್ಯಾಕ್ಟರಿ ಅವರು ಬಂದ್ರು, ನಮ್ಮ ರೈತ ಮುಖಂಡರು ಅಲ್ಲಿ ಹೋದ್ರು. ಆಕ್ಚುಲಿ ಅವತ್ತೇನ್ ನಡೀತ ಘಟನೆ ಅಂದ್ರು, ಇಲ್ಲ ನಮಗೂ 256 ರೂಪಾಯಿ ಬಗ್ಗೆ ಸ್ಟೇ ಕೊಡಬೇಕು ಅಂತೇಳಿ ಫ್ಯಾಕ್ಟರಿ ಅವರು ಕೇಳಿದ್ರು ಜಡ್ಜಿಗೆ. ಈಗಾಗಲೇ 9 ತಿಂಗಳಿಂದ ನಮ್ಮ ಸರ್ಕಾರ ಆರ್ಡರ್ ಮಾಡಿದೆ, ರೈತರ ಜೊತೆ ಚೆಲ್ಲಾಟ ಆಡಬೇಡ್ರಿ, ಇದನ್ನ ಯಾವ ಹೇಳಿಲ್ಲ, ಯಾರು ಹೇಳಿಲ್ಲ. ನ್ಯಾಯಾಧೀಶರು, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ನೀವು ರೈತರ ಜೊತೆ ಚೆಲ್ಲಾಟ ಆಡಕ್ ಹೋಗ್ಬೇಡ್ರಿ, ರೈತರಿಗೆ ಕೊಡಕ್ಕಂತ 250 ರೂಪಾಯಿ ಪರ್ ಟನ್ ಕೊಟ್ಟು ನಮ್ ಕಡೆ ಬಂದು ಸ್ಟೇ ಕೇಳಂತ ಹೇಳಿದ್ರು ಉಚ್ಚ ನ್ಯಾಯಾಲಯದವರು. ಇವು ಅವತ್ ಆ ಟೈಮ್ದಲ್ಲಿ ಇವರು ಫ್ಯಾಕ್ಟ್ರಿ ಅವರು ನಮ್ಗ್ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಕಾಲಾವಕಾಶ ಕೊಡ್ರಿ ಅಂತೇಳಿ ಮಾಡಿದ ಮೇಲೆ ಅವ್ರ ಫ್ಯಾಕ್ಟ್ರಿ ಅವರು 10 ಕೋಟಿ ರೂಪಾಯಿ 20 ಕೋಟಿ ರೂಪಾಯಿ ಡಿಪಾಸಿಟ್ ಹೇಳಿದ್ರು ಸರ್. ಅದು ಸರ್ ಘೋಟ್ನೇಕರ್ ಸರ್ ಅವತ್ತು 20 ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟು ನಮ್ಗೆ ಸ್ಟೇ ಕೇಳಂತ ಹೇಳಿದ್ರು. ಆದ್ರೂ ಇವರು 10 ಕೋಟಿಗೆ ಒಪ್ಕೊಂಡು ಆ ಡಿಪಾಸಿಟ್ ಒಪ್ಕೊಂಡು 14 ತಾರೀಕು ಹಿಯರಿಂಗ್ ಇದೆ. ಹೀಗಾಗಿ ನಮ್ಮೆಲ್ಲರ ಪ್ರಯತ್ನದಿಂದ ಆ ಹಣ ನಮಗ್ ಬರ್ತೈತಿ. ಹೋದ ವರ್ಷದ್ದು 256 ರೂಪಾಯಿ. ತಾವೆಲ್ಲರೂ ಸಾಥವಾಗಿ ನಿಲ್ಬೇಕು. ಇದರಲ್ಲಿ ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, JDS ಆಗ್ಲಿ, ಯಾವುದೇ ರಾಜಕೀಯ ಉದ್ದೇಶ ಬೇಡ. ಈಗ ನಮ್ಮ ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ನೀಡಿದ್ದಾರೆ. ತಾವು ರೈತರು ಇವತ್ತು 5 ದಿನ ನಮ್ಮ ಬಬಾಟಿ ಆತು, ನಮ್ಮ ಇವತ್ತು ನಾವು ಬಂದಿಲ್ಲಿ ಮಲ್ಕೊಂಡ್ವಿ, ನಾವು ಬೆಳಗಾವ್ಕರ್ ಆತು, ಎಲ್ಲಾರು ಬಂದ್ ಮಲ್ಕೊಂಡ್ವಿ. ಅಲ್ಲಿ ಮಲ್ಕೋಬೇಕಾದ್ರೆ ಹೊರಗೆ ಮಲ್ಕೋತೇವೆ ನಾವು.
ಸೊಳ್ಳೆ ಹೇಳಿದ್ರ ಲಕ್ಷಾಂತರ ಸೊಳ್ಳೆ ನಮ್ಮ ಮೈ ಮೇಲೆ. ಯಾಕೆ ನಮ್ ಸ್ವಲ್ಪ ಏನೋ ಕಾನೂನು ಅರಿವಿದೆ, ಅನ್ಯಾಯ ಆಗಿದೆ ರೈತಂತೆ ನಾವು ನಿಂತಿದ್ದೇವೆ. ಯಾವುದೇ ಒಬ್ಬ ಪಕ್ಷದಾಗ್ಲಿ ಒಬ್ಬ ಯಾವುದೇ ಜಾತಿದಾಗ್ಲಿ ಏನೂ ನಾವು ಮಾಡದೆ ನಿಂತಿದ್ದೇವೆ. ಅದಕ್ಕಾಗಿ ತಾವೆಲ್ಲ ಸ್ವಲ್ಪ ಶಾನೆ ಕುಂತು ನಮ್ಮೆಲ್ಲ ಹೋರಾಟಕ್ಕೆ ಬೆಂಬಲ ನೀಡಿದ್ರೆ ನಿಮಗ 100ಕ್ಕೆ 100 ಜಯ. ಇಷ್ಟಾಗಿ ಈಗಾಗಲೇ ನಮ್ಮ ತಹಶೀಲ್ದಾರ್ ಅಥವಾ CPI ಸಾಹೇಬ್ರು ಎಲ್ಲರೂ ಬಂದಿದ್ದಾರೆ. ಸರ್, ತಮಗ ನಾವು ಒಂದು ವಿನಂತಿ ಮಾಡ್ಕೋತೇವೆ, ಮುಗ್ಧ ರೈತರ ಮೇಲೆ ಯಾರು ಕೇಸ್ ಹಾಕಕ್ ಹೋಗ್ಬೇಡ್ರಿ. ನಾವು ಬಂದಂತ್ರ ಈ ಸಲ ನೀವು ಹಾಕಿಲ್ಲ, ಹಳಿಯಾದಾಗ ಸುಮಾರು ರೈತರು ಕೇಸ್ ಹಾಕಿದ್ದಾರೆ. ಒಂದ್ ಇನ್ಸಿಡೆಂಟ್ ಹೇಳ್ತೇನೆ ಸರ್ ತಮಗೆ. ಜನಗ ರೈತರು ಮತ್ತೆ ಟ್ರಾಕ್ಟರ್ ತಗೊಂಡ್ಬಂದ್ರು ನಮ್ ಕಲಘಟಗಿ ಸರ್. ಅವತ್ತು ನಾವು ರಸ್ತೆ ಬಂದ್ ಮಾಡಿ ನಿಂತಿದ್ವಿ. ಆ ಟ್ರಾಕ್ಟರ್ ನಾವು ಸ್ಟೇಷನ್ಗೆ ಹೋದ್ವಿ ಸರ್. ಆ ರೈತ ಹೆದರಿ ಬಿಟ್ಟ, ಆಲ್ರೆಡಿ ಇಲ್ಲಿ ಕೇಸ್ ಐತೆ ಅಂತ ಸರ್. ಆ ಜನಗ ತಗೊಂಬಂದಾರೆ, ಆಲ್ರೆಡಿ ಕೇಸ್ ಐತಿ. ಅವೆಲ್ಲ ಟ್ರಾಕ್ಟರ್ ಕಬ್ಬು ತಗೊಂಡು ಬಂದ. ನಾವ್ ಒಂದ ಮಾತು ಹೇಳಿ ಸರ್, ನೀವು ರೈತರ ಅದಿರಿ, ನೀವ್ ಯಾವ್ದಕ್ಕೂ ಹೆದರ್ಬೇಡ್ರಿ. ನಿಮ್ಮ ಮೇಲೆ ಒಂದು ಕೇಸ್ ಹಾಕೋದಿಲ್ಲ ನಾವು, ನಿಮ್ಮ ಗಾಡಿ ಮೇಲೆ ಒಂದು ಕೇಸ್ ಹಾಕೋಬೇಡ, ಅದಕ್ಕೆ ನಾವು ಜವಾಬ್ದಾರಿದೇವಿ. ಜಸ್ಟ್ ನಮಗೊಂದು ನೀವು ಸಾಕ್ಷಿಯಾಗಿ ಬರ್ರಿ ಅಲ್ಲಿ ಸ್ಟೇಷನ್ಗೆ ಅಂತ ಹೇಳಿ ಆ ಗಾಡಿಯನ್ನು ಸ್ಟೇಷನ್ ಹಾಕೊಂಡು ಹೋಗಿ ನಾವಲ್ಲೇನು ಅಧಿಕಾರಿಗಳು ಹೇಳಿದ್ವಿ ಸರ್, CPIಗೂ ಮತ್ತೆ ತಹಸೀಲ್ದಾರ್ಗೆ ಹೇಳಿದ್ವಿ, ಸರ್ ರೈತ ಇವತ್ತು ದುಡ್ಕೊಂಬಂತಂದಾನ, ಅವಂದೇನು ತಪ್ಪಿಲ್ಲ. ರೈತ ಇವತ್ತು ಫ್ಯಾಕ್ಟ್ರಿ ಅವ್ರು ಮೋಸ ಮಾಡಿ ಬೆಲೆ ಘೋಷಣೆ ಮಾಡದೆ ಬೆಲೆಯನ್ನು ನೀಡದೆ ಆ ಒಂದು ಗಾಡಿ ತಂದಾನ. ಆ ರೈತನ ಮೇಲೆ ಒಂದು ಕೇಸ್ ಬೀಳಬಾರ್ದು, ಆ ಗಾಡಿ ಮೇಲೆ ಒಂದು ಕೇಸ್ ಬೀಳಬಾರ್ದು. ಅದನ್ನ ಯಾರು ಮಾಡಕ್ ಹಚ್ಚಿದಾರಲ್ಲ, ಆ ಫ್ಯಾಕ್ಟ್ರಿ MD ಅವ್ರು ಮಾಡ್ಬೇಕು. ಮತ್ತೆ Haliyal ಫ್ಯಾಕ್ಟ್ರಿ ಅವರು ಸುಮ್ನೆ ನಮ್ ಕಬ್ಬು ತಂದು ಟೆಸ್ಟಿಂಗ್ ತರತಿದ್ರು ಅಲ್ಲಿ ಕಾಲ್ ಇಡಬೇಡ ಅಂತೇಳಿ ನಮ್ DC ಅವ್ರು ಹೇಳ್ಯಾರು, ಉಸ್ತುವಾರಿ ಸಚಿವರು. ಇದನ್ನ ಯಾಕೆ ಮಾಡಿಸ್ತಲ್ಲ ಅಂತ ಹೇಳೋ ಮಟ್ಟ ನಿಮಗ್ ಒಂದ್ ಮಾತು ಹೇಳ್ತೇನೆ, ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿರ್ತಕ್ಕಂಥ ಇಬ್ಬರು MD Ramesh Reddy ಅಂಗಡಿ ಮೇಲೆ ಇವತ್ತು FIR ಆಗಿದೆ. ನಾವು ಎಲ್ಲ ರೈತರ ಮೇಲೆ ಮಾಡ್ತಿದ್ರು ಪೊಲೀಸ್ನವರು, ಇದು ನಾವು ಅವ್ರ ಮೇಲೆ FIR ಮಾಡಿಸಿದ್ದೇವೆ. ಅದೇ ರೀತಿ ಕೋಣಲ್ಕೇರಿ ಅವರು ಇಬ್ಬರು MD Lakshman Manjunath FIR copy ಇದೆ. ಹೀಗಾಗಿ ರೈತರ ಮೇಲೆ ಸರ್ ದಯವಿಟ್ಟು ಇವತ್ತು ನಮ್ಮ ಗೋಟೇಕರ್ ಸಾಹೇಬ್ ಹೇಳಿದ್ರು ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ. ಅದು ಪ್ರಾಮಾಣಿಕ ಮನುಷ್ಯನ ಒಂದು ಗುಣ. ಅದು ಆ ಪ್ರಾಮಾಣಿಕ ಅವರು ತಪ್ಪು ಮಾಡಿದ್ರು ಹೇಳಿದ್ರು ಇರ್ಲಿ. ಯಾಕಂದ್ರೆ ಸರ್ ನೀವು ಸರ್ ನಾಳೆ ರಿಟೈರ್ಡ್ ಆಗಿ ಆರಾಮ್ ಹೋಗ್ತೀರಿ, ನಿಮ್ಮ ಜೀವನ ನಿಮ್ಮ ಆಗ್ಬೇಕಾದ್ರೆ ಸ್ವಲ್ಪ ಪ್ರಾಮಾಣಿಕ ಸರ್, ಕಾನೂನು ಪ್ರಕಾರ ಮಾಡಂತೆ ನಾವು ಕಾನೂನು ಬಿಟ್ಟು ಏನು ಮಜಾಕ್ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಗೆ ಆರಕ್ಷಕರು ನಿಮ್ಮ Haliyal ರೈತರ ಮೇಲೆ ಬಹಳ ಕೇಸ್ ಅದಾವ. ನಾವು ಸರ್ ನಾವು ಒಂದ್ 2-3 ವರ್ಷ ಬಂದ ನಮ್ಮ ಉಳುವಪ್ಪ ಮತ್ತೆ ಬಂದಾರ, ಒಂದು ಕೇಸ್ ಇಲ್ಲ ಸರ್ ನಮ್ ಧಾರವಾಡ ಜಿಲ್ಲೆ ಮೇಲೆ ಯಾವ ರೈತರ ಮೇಲೆ ಒಂದು ಕೇಸ್ ಹೊರ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಅಷ್ಟು ಪ್ರಾಮಾಣಿಕವಾಗಿ ನಾವು ಹೋರಾಟ ಮಾಡ್ಬೇಕು. ಯಾರ್ ಕೇಸ್ ಮಾಡ್ತಾರ ಅವ್ರ ಮೇಲೆ ಕೇಸ್ ಮಾಡ್ಬೇಕಂದ್ರೆ ನಮ್ ಸುಳ್ಳು ಹೇಳಿದ್ರು, ಆ ಶಾಸಕ ಮೇಲೆ ಕೇಸ್ ಆಗ್ಬೇಕು, ಆ ತಹಶೀಲ್ದಾರ್ ಮೇಲೆ ಕೇಸ್ ಆಗ್ಬೇಕು. ಅಂದ್ರೆ ಅವರು ಕಾನೂನು ಪಾಲಿಸೋರು ಅವರಲ್ಲ, ಕಾನೂನು ಪಾಲಿಸೋರು ಅವರು, ಅವ್ರ ಮೇಲೆ.
ಬೇಕು. ಹೀಗಾಗಿ ಮುಗ್ಧ ರೈತರು ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇವೆ, 256 ರೂಪಾಯಿ ಆಗ್ಬಹುದು ಹಿಂದಿನ ವರ್ಷದ್ದು, ಈ ಸಲದ್ದು ನಮ್ದು FRP 3300 ರೂಪಾಯಿ. ಇದನ್ನ ನಾವು ತಗೊಂಡ ಪಡ್ಕೋಬೇಕು. ನಿಮಗೆ ಒಂದ್ ಮಾತಾಡ್ತೇವೆ, ಸುಮಾರು 3 ತಿಂಗಳಿಂದ ನಾವ್ ಯಾರು ಮನೆ ಮಠ ಮುಟ್ಟಿಲ್ಲ ಸರ್. ಗೊಟ್ನಾಗೆ ಸರ್, ಸುನಿಲ್ ಹೇಳಿ ಸರ್, ಯಾವ ಮಿನಿಸ್ಟರ್ದು ಟಿಪಿ ಹೊಡಿಲ್ಲ ಈ ಸಲ. ತಡಿತೀರಿ ಅಣ್ಣ, ಏನ್ ಅರ್ಜೆಂಟ್ ಐತೆ ಬಿಟ್ಬಿಡ್ತೀನಿ, ಇಲ್ಲ ಗೊತ್ತಾಗಬೇಕು. ಹಾ ಹಾ ಸರ್, ಯಾವ ಮಿನಿಸ್ಟರ್ದು ಯಾವ MLA TP ಓಡಿಲ್ಲ. ಪ್ರವಾಸ ಬೆಂಗಳೂರು, ಧಾರವಾಡ, Haliyal, ಕಾರವಾರ, ಮೈಸೂರು ಎಲ್ಲ ನಮ್ ಟಿಪಿ ಓಡಿದೆ. ಯಾರು ನಮ್ಗೊಂದ್ ದುಡ್ಡು ಕೊಟ್ಟಿಲ್ಲ. ಈಗ ನೀವೆಲ್ಲ ರೈತರು ನಮ್ಮ ಹೋರಾಟಕ್ಕೆ ಬಂದ ಪ್ರಾಮಾಣಿಕ ಮನಗತ್ರಂತೇಳಿ 10,000, 5,000, 2,000 ಎದಕ್ಕೂ ಇಲ್ಲಿ ಊಟಕ್ಕೂ ಎಲ್ಲದಕ್ಕೂ ಕೊಡಾಕತ್ತೀರಿ ತಾವು. ಹೀಗಾಗಿ ನಮ್ ಚನ್ನಪ್ಪ ಪೂಜಾರಿ ಇರ್ಬೋದು, ಇವತ್ತು ಬೆಳಗಾವದಲ್ಲಿ ಸುಗರ್ ಮಾಫಿಯಾ ಅನ್ನೋ ದೊಡ್ಡ ಮಟ್ಟ ಇದೆ. 28 ಫ್ಯಾಕ್ಟ್ರಿನೂ ಬಂದ್ ಮಾಡ್ಯಾರ ಒಬ್ರು ಅಡ್ಡಾಡಿ, ಅವರು ಇಲ್ಲಿ ಬಂದು ಹೋದ್ರು. ಹೀಗಾಗಿ ಎಲ್ಲ ಮುಖಂಡರು ತಮ್ಮ ತಮ್ಮ ಮನೆಯಿಂದ ನೀವು ದಿನ ಬರಕ್ ಹೋಗ್ಬೇಡ್ರಿ. ಈಗೇನ್ ನಡೆದೇವಲ್ಲ ನಾವು ತಗೋಬೇಕಾದ್ರೆ ತಮ್ಮ ತಮ್ಮ ಊರಿಂದ ನಾಲ್ಕು ನಾಲ್ಕು ಜನ ಬರ್ರಿ. ನಮ್ಮ ಕಲಘಟಗಿ ತಾಲೂಕಿಂದ ನಾವು ಬರಾಕತ್ತೇವೆ. ಇದನ್ನು ಎಲ್ಲ ನಮ್ಮ ಮಾಜಿ ಶಾಸಕರು ನಮ್ಮ ಬೆಂಬಲ ನೀಡ್ಯಾರ. ಈ ಬೆಂಬಲ ನಮ್ಗೆ ಸದಾವಕಾಶ ಇದ್ದು ಈ ಒಂದು ಹಣವನ್ನು ತೆಗೆದುಕೊಳ್ಳುವ ಮಟ್ಟನು ನಾವು ಹೋರಾಟ ಮಾಡಿ ಪ್ರಾಮಾಣಿಕವಾಗಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವೆಲ್ಲ ಸಂಘಟನೆಯಿಂದ ಮಾಡಾಕತ್ತೇವಿ. ತಮ್ಮೆಲ್ಲರ ಆಶೀರ್ವಾದ ಕೋರಿ ತಮ್ಮೆಲ್ಲರಿಗೂ ನಮ್ಮ ಕುರುಬೂರ್ ಶಾಂತಕುಮಾರ್ ಅವರು ನಮ್ ಕಳ್ಸಿ ಮೊನ್ನೆ ಕಮಿಷನರ್ ಮಾತಾಡಿ ನಂತರ ಅಲ್ಲಿಂದ ಮತ್ತೊಂದು ಕೋರ್ಟ್ಗೆ ಹೋಗ್ಬೇಕು. ಇನ್ನೊಂದು ಮಾತು ನಮ್ಗೆ ಹೇಳ್ಬೇಕಂದ್ರೆ, ದಯವಿಟ್ಟು ಕೋರ್ಟ್ ನಲ್ಲಿ ವಿಷಯ ಇದೆ, ತಮ್ಮೇನು 2023-22 ಹೊಡೆದಿರಲ್ಲ, ತಮ್ದೊಂದು ಹೊಡೆದಿದ್ದಂತ ರಸೀಟಿ ಏಡಿ ಬ್ಯಾಕ್ಟ್ರಿದು ಮತ್ ತಮಗೆ ಅಕೌಂಟ್ ಸ್ಟೇಟ್ಮೆಂಟ್ ಏನ್ ಬರ್ತೈತಲ್ಲ, ಇದು ಪಾಸ್ಬುಕ್ ಜಮಾ ಆಗತ್ತಲ್ಲ, ಅದನ್ನು ಒಂದು, ಮತ್ ನಿಮ್ದು ಹೊಲದ ಒಂದು, ಅದು ಅರ್ಜೆಂಟ್ ಎಜಿ ಅವ್ರು ಕೊಡಾಕ ಹೇಳಿದ್ದಾರೆ ನಮ್ಮ ಮುಖಂಡರ ಕಡೆನು. ದಯವಿಟ್ಟು ನೀವು ಅಷ್ಟು ಕಲೆಕ್ಟ್ ಮಾಡಿ, ಇದಾದ ತಕ್ಷಣ ನಾವು ಕೋರ್ಟ್ ನಲ್ಲಿ ಮ್ಯಾಟರ್ ಅಂತ ಅಲ್ಲಿ ಹೋರಾಡಿ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೊಡಿಸುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಇಲ್ಲಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು.